ದ್ವಾದಶಾದಿತ್ಯರನು ವಸುಗಳನ್ನು ಆದಿರುದ್ರರನು ಅಶ್ವಿನಿಗಳನ್ನು ಸಾದರದೊಳು ಏಕೋನ ಪಂಚಾಶನ್ಮರುತ್ತಗಳ ವೇದ ಸಿದ್ಧರನೆಲ್ಲರನು ನೀನಾದಿಯಲಿ ಕಂಡರಿಯದಿಹ ಹಲವಾದ ಚಿತ್ರದ ಮೂರ್ತಿಗಳ ನೋಡೆಂದನು ಅಸುರಾರಿ. ನಿನ್ನ ತಾಮಸ ದೃಷ್ಟಿಯಿಂದವೇ ಎನ್ನ ನಿಜ ರೂಪವನು ನೋಡಲ್ಕೆ ಇನ್ನು ನೀ ನಾರದ ಕಥದಿ ವರದಿವ್ಯ ದೃಷ್ಟಿಯನು ಸನ್ನಿಹಿತವಾಗಿ ಕೊಡುವೆ. ನೀ ನನ್ನ ಯೋಗೈಶ್ವರ್ಯವನು ಸಂಪನ್ನವಾಗಿ ನೋಡು ನೋಡು ಎಂದನು ಮುರಧ್ವಂಸಿ.
ಕೃಷ್ಣ ಹೇಳ್ತಾ ಇದ್ದಾನೆ, ಮೂಲದಲ್ಲಿ ಹೇಳ್ತಾನೆ, ಪಶ್ಯಾದಿತ್ಯಾನ್ ವಸೂನ್ ರುದ್ರಾನ್ ಅಶ್ವನೋ ಮರುತಸ್ತಥಾ ಬಹೂನ್ಯ ದೃಷ್ಟ ಪೂರ್ವಾಣಿ ಪಶ್ಯಾಶ್ಚರ್ಯಾಣಿ ಭಾರತ ಅಂತ ಅರ್ಜುನನಿಗೆ ಹೇಳ್ತಾನೆ. ಇಲ್ಲಿ ಕವಿ ಅದನ್ನ ಎಷ್ಟು ಚೆನ್ನಾಗಿ ಬಂಧಕ್ಕೆ ತಗೊಂಡು ಬಂದಿದ್ದಾನೆ ಅಂತಂದ್ರೆ ಬಹಳ ವಿಶೇಷ ಅಂತ ಅನ್ಸುತ್ತೆ. ಯಾಕೆಂತಂದ್ರೆ ಯಾವುದೇ ಕಥೆಯನ್ನ ತಾನು ಕಲ್ಪನೆ ಮಾಡಿ ಛಂದಕ್ಕೆ ಆ ಭಾಮಿನಿ ಷಟ್ಪದಿಗೋ ಅಥವಾ ವಾರ್ಧಕ ಷಟ್ಪದಿಗೋ ಇಳಿಸ್ತಕ್ಕಂಥದ್ದು ಒಂದು ವಿಶೇಷ. ಅಲ್ಲಿರ್ತಕ್ಕಂತಹ ವಿಷಯವನ್ನು ತುಂಬಬೇಕು. ಕವಿ ಇಲ್ಲಿ ಹೇಗೆ ಬರೆದಿದ್ದಾನೆ ಅಂತಂದ್ರೆ, ಒಂದು ಭಗವದ್ಗೀತೆಯ ಶ್ಲೋಕಕ್ಕೆ ಒಂದು ಭಾಮಿನಿ ಷಟ್ಪದಿಯಲ್ಲಿ ಒಂದು ಪದ್ಯವನ್ನು ಬರೆದಿದ್ದಾನೆ. ಹಾಗೆ ಅಲ್ಲಿರ್ತಕ್ಕಂತಹ ವಿಷಯವನ್ನೇ ನೇರವಾಗಿ ಷಟ್ಪದಿಗೆ ಇಳಿಸ್ತಕ್ಕಂಥದ್ದು ಬಹಳ ವಿಶೇಷ. ಇದು ಹೇಳ್ತಾ ಇದ್ದಾನೆ, ದ್ವಾದಶಾದಿತ್ಯರನು ವಸುಗಳನ್ನು ಅನಾದಿರುದ್ರರನು ಅಶ್ವಿನಿಗಳನ್ನು ಪಂಚಾಶನ್ ಮರುತ್ತುಗಳ ಅಂತ. ಕೃಷ್ಣ ಏನನ್ನ ಹೇಳಿದ್ದಾನೋ ಅದನ್ನೇ ಹೇಳಿದ್ದಾನೆ ಇಲ್ಲಿ. ಇಲ್ಲಿ ನಮ್ಮಲ್ಲಿ ದೇವತೆಗಳು ಅಂತಂದಾಗ 33 ಕೋಟಿ ದೇವತೆಗಳು ಅಂತ ಹೇಳ್ಬಿಡ್ತಾರೆ. ವಿಶೇಷವಾಗಿ 33 ಕೋಟಿ ದೇವತೆಗಳಿದ್ದಾರೆ ಅಂತ. ಆದರೆ ಉಪನಿಷತ್ತಿನಲ್ಲಿ ಬರುತ್ತೆ, ನನಗೆ ದೇವತೆಗಳನ್ನ ಹೇಳು, ದೇವತೆಯ ವಿಷಯವಾಗಿ ಹೇಳು ಅಂತಂದಾಗ ಮೊದಲು 33 ಕೋಟಿ ದೇವತೆಗಳಿದ್ದಾರೆ ಅಂತ ಹೇಳುತ್ತೆ. ಎಲ್ಲಿ ಅಷ್ಟೆಲ್ಲವನ್ನು ಎಲ್ಲಿ ತಿಳ್ಕೊಳಕ್ಕಾಗತ್ತೆ ಅಂತಂದಾಗ, ಸರಿ 33 ಸಾಂಕೇತಿಕ ದೇವತೆಗಳನ್ನು ಹೇಳ್ತೇನೆ, ಇದರಲ್ಲಿ ಎಲ್ಲವೂ ಕೂಡ ಒಳಗೊಂಡಿದೆ ಅಂತ ಹೇಳಿ ಹೇಳ್ತಾರೆ. ಅದು ಯಾವುದು ಅಂತಂದ್ರೆ ಆ 33 ದೇವತೆಗಳ ರೂಪ ಈ ದ್ವಾದಶಾದಿತ್ಯರು, ಅಷ್ಟವಸುಗಳು, 11 ರುದ್ರರು ಮತ್ತು ಅಶ್ವಿನಿ ದೇವತೆಗಳು. ಈ 33ನ್ನ ವಿಶೇಷವಾಗಿ ಉಪನಿಷತ್ತು ಕೂಡ ಹೊಗಳುತ್ತೆ. ಈ ಎಲ್ಲ ದೇವತೆಗಳ ತತ್ವವೂ ಕೂಡ ಈ 33 ದೇವತೆಗಳ ತತ್ವದಲ್ಲೇ ಅಡಗಿದೆ ಅಂತ ಹೇಳಿ. ಹಾಗಾಗಿ ಅದನ್ನು ಹೇಳ್ತಾ ಇದ್ದಾನೆ, ಈ ದೇವತೆಗಳು ಎಲ್ಲವೂ ಕೂಡ ನನ್ನಲ್ಲಿ ಇದ್ದಾರೆ ಅಂತ ಕೃಷ್ಣ ತೋರಿಸ್ತಾ ಇದ್ದಾನೆ. ಜೊತೆಗೆ ಪಂಚಾಶನ್ ಮರುತ್ತುಗಳ ಅಂತ ಏಳು ಏಳು ಗುಂಪುಗಳು, ಮರುದ್ಗಣಗಳು ಅಂತ ಕರೀತಾರೆ. 7 ಮರುದ್ಗಣಗಳಾಗಿರುತ್ತೆ, 7 ಗುಂಪುಗಳಲ್ಲಿ 7 7 ಗುಂಪುಗಳು ಅಂತ. ಅದಕ್ಕೆ ಏಕೋನ ಪಂಚಾಶನ್ ಮರುತ್ತುಗಳ ಅಂತ ಹೇಳ್ತಾ ಇದ್ದಾರೆ. 49 ಜನ ಮರುತ್ತುಗಳಿದ್ದಾರೆ ಅಂತ ಅದೆಲ್ಲವನ್ನು ಕೂಡ ತೋರಿಸ್ತಾ ಇದ್ದಾನೆ. ಜೊತೆಗೆ ವೇದ ಸಿದ್ಧರನೆಲ್ಲರನು ಅಂತ. ಬರೀ ಇಷ್ಟೇ ಅಲ್ಲ, ವೇದದಲ್ಲಿ ಯಾವ್ಯಾವ ದೇವತೆಗಳನ್ನ ಹೇಳಿದೆ, ವೇದದಲ್ಲಿ ಯಾವ್ಯಾವ ಪುರುಷರನ್ನ ವ್ಯಕ್ತಿಗಳನ್ನ ಹೇಳಿದೆ, ಆ ಎಲ್ಲ ವೇದ ಸಿದ್ಧರನ್ನು ಕೂಡ ಇಲ್ಲೇ ತೋರಿಸ್ತೀನಿ. ನೀನ್ ಆದಿಯಲ್ಲಿ ಕಂಡರಿಯದು, ನೀನ್ ನೋಡಿಲ್ಲ ಅವ್ರು ಯಾರನ್ನೂ ಕೂಡ, ಆ ಎಲ್ಲರನ್ನೂ ಕೂಡ ಇಲ್ಲೇ ತೋರಿಸ್ತೇನೆ. ವಿಚಿತ್ರವಾದ ಮೂರ್ತಿಗಳ ಅಂತ. ವಿಚಿತ್ರ ಅಂತಂದ್ರೆ ವಿಶೇಷ ಅಂತಕ್ಕಂಥ ಅರ್ಥ. ವಿಶೇಷವಾಗಿರ್ತಕ್ಕಂಥ ಮೂರ್ತಿಗಳನ್ನ ನಾನು ನಿನಗೆ ತೋರಿಸ್ತೇನೆ ಅಂತ ಹೇಳಿ ತನ್ನ ಆ ದೇಹದಲ್ಲೇ ಎಲ್ಲವನ್ನೂ ಕೂಡ ತೋರಿಸ್ತಾ ಇದ್ದಾನೆ. ಜೊತೆಗೆ ಹೇಳ್ತಾ ಇದ್ದಾನೆ, ನಿನ್ನ ತಾಮಸ ದೃಷ್ಟಿಯಿಂದವೇ ಅಂತ. ಇಲ್ಲಿ ಕವಿ ವಿಶೇಷ, ಇಲ್ಲಿ ಅಲ್ಲಿ ಮೂಲದಲ್ಲಿ ಹೇಗೆ ಹೇಳ್ತಾನೆ ಅಂತಂದ್ರೆ, ನತುಮಾಂ ಶಕ್ಯಸೇ ದ್ರಷ್ಟುಂ ಅನೇನೈವ ಸ್ವಚಕ್ಷುಷ ದಿವ್ಯಂ ದದಾಮಿ ತೇ ಚಕ್ಷುಹು ಪಶ್ಯಮೇ ಯೋಗಮೈಶ್ವರಂ ಅಂತ ಹೇಳ್ಬಿಡ್ತಾನೆ. ನಿನಗೆ ಇರ್ತಕ್ಕಂಥದ್ದು ಈ ಚರ್ಮಚಕ್ಷುಗಳು. ಚರ್ಮಚಕ್ಷುಗಳಿಂದ ಪರಮಾತ್ಮ ತತ್ವವನ್ನು ಸಾಕ್ಷಾತ್ಕಾರ ಮಾಡ್ಕೊಳ್ಳಿಕ್ಕೆ, ನೋಡ್ಲಿಕ್ಕೆ ಸಾಧ್ಯ ಇಲ್ಲ. ಪರಮಾತ್ಮನದ್ದು ತೋರಿಸ್ತಾ ಇರ್ತಕ್ಕಂಥದ್ದು ಸಗುಣವಾಗಿರ್ತಕ್ಕಂತಹ ರೂಪ, ಆತ್ಮತತ್ವ. ಅದು ಆತ್ಮತತ್ವವನ್ನು ನೋಡಬೇಕು ಅಂತಂದ್ರೆ ಅದಕ್ಕೆ ಜ್ಞಾನಚಕ್ಷುವೇ ಬೇಕು, ಅದಕ್ಕೆ ಚರ್ಮಚಕ್ಷು ಆಗೋದಿಲ್ಲ ಅಂತ ಇಲ್ಲಿ ಕವಿ ನಿನ್ನ ತಾಮಸ ದೃಷ್ಟಿಯಿಂದವೇ ಅಂತ ಹೇಳ್ತಾ ಇದ್ದಾನೆ. ವಾಸ್ತವವಾಗೂ ಗೀತೆಯಲ್ಲಿ ತಾಮಸ ದೃಷ್ಟಿ ಅಂತ ಇಲ್ಲ, ಅಲ್ಲಿರ್ತಕ್ಕಂಥದ್ದು ಚರ್ಮಚಕ್ಷು ಅಂತಕ್ಕಂಥ ಅರ್ಥ. ಇಲ್ಲಿ ಕವಿ ತಾಮಸ ದೃಷ್ಟಿಯಿಂದ ಯಾಕೆ ಬಳಸಿದ್ದಾನೆ ಅಂತ ಹೇಳಿ ನಾಗರಸನ ಭಗವದ್ಗೀತೆಯನ್ನು ಸಂಪಾದನೆ ಮಾಡಿರ್ತಕ್ಕಂಥ ಮತ್ತೂರು ಕೃಷ್ಣಮೂರ್ತಿಗಳು ಹಾಗೂ ಭಾರತೀ ವಿದ್ಯಾಭವನದ ಕೆ ರಾಮಾನುಜ ಅವರು ಆ ಪುಸ್ತಕದ ಆದಿಯಲ್ಲಿ ಬರೀತಾರೆ. ಪೀಠಿಕೆಯನ್ನು ಬರಿಬೇಕಾದ್ರೆ ಇದರಲ್ಲಿ ಕುಮಾರವ್ಯಾಸನ ನಾಗರಸನ ಮೇಲೆ ಕುಮಾರವ್ಯಾಸನ ಪ್ರಭಾ ನನಗೆ ಎದ್ದು ಕಾಣಿಸ್ತಾ ಇದೆ ಅಂತ ಹೇಳಿ ಮತ್ತೂರು ಕೃಷ್ಣಮೂರ್ತಿಗಳು ಬರೆದಿದ್ದಾರೆ. ಕುಮಾರವ್ಯಾಸನ ಚೆನ್ನಾಗಿ ಓದ್ಕೊಂಡಿದ್ದಾನೆ ಅಂತ ಹೇಳಿ ಕುಮಾರವ್ಯಾಸನ ಪ್ರಭಾವ ಇದ್ರ ಮೇಲೆ ಕಾಣಿಸ್ತಾ ಇದೆ ಅಂತ. ಇಲ್ಲಿ ಕುಮಾರವ್ಯಾಸನಿಗೂ ಕೂಡ ಅರ್ಜುನನಿಗೆ ತಾಮಸ ದೃಷ್ಟಿ ಇದೆ ಅಂತ ಹೇಳಿ ಕವಿ ಒಪ್ತಾನೆ. ಅದಕ್ಕೆ 2-3 ಕಡೆಗಳಲ್ಲಿ ಅರ್ಜುನನ ವಿಷಯವಾಗಿ ತಾಮಸ ದೃಷ್ಟಿ ತಾಮಸ ದೃಷ್ಟಿ ಅಂತ ಬಳಸ್ತಾನೆ. ಒಂದು ಕಿರಾತಾರ್ಜುನೀಯದಲ್ಲಿ ಹೇಳ್ತಾನೆ, ಪರಮೇಶ್ವರ ತಾನೇ ತೋರಿಸ್ಕೊಂಡ, ನಾನೇ ಪರಮೇಶ್ವರ ಅಂತ ಹೇಳಿ. ಅರ್ಜುನ ಎಷ್ಟೋ ಬಾಣಗಳನ್ನು ಹೊಡೆದ, ಆದರೆ ಒಂದು ಬಾಣವೂ ಕೂಡ ಈಶ್ವರನಿಗೆ ತಗಲಿಲ್ಲ. ಎಂತೆಂತಹ ಮಂತ್ರಾಸ್ತ್ರಗಳು ಹೊಡೆದ್ರೆ ನುಂಗಿ ಹಾಕ್ಬಿಟ್ಟ. ಇಷ್ಟಾದರೂ ಕೂಡ ಅರ್ಜುನನಿಗೆ ಗೊತ್ತಾಗ್ಲಿಲ್ಲ. ಯಾಕೆ ಅಂತಂದ್ರೆ ಕ್ಷಾತ್ರತಾಮಸ ವೇಸು ಬಲುಹೋ ಅಂತ ಹೇಳ್ತಾನೆ ಕವಿಯಲ್ಲಿ ಕುಮಾರವ್ಯಾಸ. ಈ ಕ್ಷಾತ್ರತಾಮಸ ಇದೆಯಲ್ಲ, ಅದು ಎಷ್ಟು ದೊಡ್ಡದು ಅಂತಂದ್ರೆ ಕಣ್ಣು ಕಾಣೋದೇ ಇಲ್ಲ ಅವರಿಗೆ ಅಂತ.
ಇನ್ನೊಂದು ಕಡೆ ಕೃಷ್ಣನು ಕೂಡ ಹೇಳ್ತಾನೆ, ಕ್ಷಾತ್ರ ತಾಮಸ ನಿಂದು ಅಂತ ಹೇಳಿ. ನಿಂಗೆ ಗೊತ್ತಾಗೋದೇ ಇಲ್ಲ, ಎಷ್ಟು ಸಲ ಹೇಳಿದ್ರೇನು ಮತ್ ಮತ್ತೆ ಮತ್ ಮತ್ತೆ ಕೃಷ್ಣನು ನೀನು ಮನುಷ್ಯ ಅಂತಾನೆ ಅನ್ಕೊಂಡಿದೀಯ ನೀನು, ಕ್ಷಾತ್ರ ತಾಮಸ ನಿನಗೆ ಅಂತ. ಅದನ್ನು ದೃಷ್ಟಿಯಲ್ಲಿ ಇಟ್ಕೊಂಡು ಕವಿ ಬರೀತಾ ಇದ್ದಾನೆ, ನಿನ್ನ ಕ್ಷಾತ್ರ ತಾಮಸ ದೃಷ್ಟಿ ಇದೆಯಲ್ಲ, ಆ ತಾಮಸ ದೃಷ್ಟಿಗೆ ಸತ್ವಗುಣಾತಿಶಯವಾಗಿರ್ತಕ್ಕಂತಹ ಈ ರೂಪ ಕಾಣಿಸೋದಿಲ್ಲಪ್ಪ. ಹಾಗಾಗಿ ಈ ನನ್ನ ನಿಜ ರೂಪವನ್ನು ನೋಡಲಿಕ್ಕೆ ನಿನಗೆ ನಾನೇ ದೃಷ್ಟಿಯನ್ನು ಕೊಡ್ತೇನೆ, ಜ್ಞಾನಚಕ್ಷುವನ್ನು ಕೊಡ್ತೇನೆ. ದಿವ್ಯಂ ದದಾಮಿ ತೇಜಕ್ಷುಹು ಅಂತ ಹೇಳಿ ನನ್ನ ಈ ಯೋಗೈಶ್ವರ್ಯವಾಗಿರ್ತಕ್ಕಂತಹ ರೂಪ, ಸಂಪನ್ನವಾಗಿರ್ತಕ್ಕಂತಹ ರೂಪವನ್ನ ನೋಡು ಅಂತ ಹೇಳಿ ಕೃಷ್ಣ ಪರಮಾತ್ಮ ಆತನ ದಿವ್ಯವಾಗಿರ್ತಕ್ಕಂತಹ ವಿರಾಟ್ ರೂಪವನ್ನ ತೋರಿಸ್ತಾ ಇದ್ದಾನೆ.
ಗಗನದಲ್ಲಿ ಸಾಸಿರ ದಿವಾಕರರೊಗಲಿ ಹೊಗೆಯಲು ಒಂದೇ ಬಾರಿ ತೋರುವ ಮಿಗಿಲೆನಿಪ ಬೆಳಗು ಆವನೊಬ್ಬನ ವಿಶ್ವಮೂರುತಿಯ ಹೊಗರಗುವ ಪ್ರಭೆಗೆಣೆಯ ಹರೇ ತಾಂ ಜಗದೊಳು ಎಣೆಯಹುದಲ್ಲದು ಉಳಿದುದ ಬಗೆ ಬರೇ ಎನ್ನಳವೈ ಧೃತರಾಷ್ಟ್ರ ಕೇಳೆಂದ. ಆ ಸಮಯದಲ್ಲಿ ದೇವದೇವನ ಭಾಸುರ ಶ್ರೀಮೂರ್ತಿಯೊಂದರಲಿ ಸಮಸ್ತ ಚರಾಚರಂಗಳು ಹಲವು ತೆರನಾದ ವಾಸನೆಗಳಿಂ ಬೇರೆ ಬೇರೆ ವಿಶೇಷವಾಗಿಹುದೆಲ್ಲವನು ಲಕ್ಷ್ಮೀಶನಲಿ ಕಲಿಪಾರ್ಥ ಕಂಡನು ಭೂಪ ಕೇಳೆಂದ.
ಕವಿ ಹೇಳ್ತಾ ಇದ್ದಾನೆ, ಗಗನದಲ್ಲಿ ಸಾಸಿರ ದಿವಾಕರರು ಒಗೆಯಲು ಒಂದೇ ಬಾರಿ ತೋರುವ ಅಂತ. ಒಂದೇ ಒಂದು ಸಾವಿರ ಸಾವಿರ ಸೂರ್ಯರು ಒಂದೇ ಬಾರಿ ಉದಯ ಆಗ್ಬಿಟ್ರೆ ಎಷ್ಟು ಪ್ರಭೆ ಬರುತ್ತೋ ಅಷ್ಟು ಪ್ರಭೆ ಬಂದ್ಬಿಡ್ತು ಅಲ್ಲಿ ಅಂತ ಹೇಳಿ. ಇಂತಹ ಪ್ರಭೆಯನ್ನು ಮನುಷ್ಯನ ಕೈಲಿ ನೋಡ್ಲಿಕ್ಕೆ ಸಾಧ್ಯವೇ? ಯಾವ ಕಾರಣಕ್ಕೂ ಕೂಡ ಚರ್ಮಚಕ್ಷು ಇದನ್ನು ಕಾಣೋದಿಲ್ಲ. ಅದಕ್ಕೆ ನಮ್ಮ ಸ್ವಾಮಿರಾಮರ ಕಥೆಯಲ್ಲಿ ಒಂದು ಕಡೆ ಬರುತ್ತೆ, ಅವ್ರು ಹೇಳ್ತಾರೆ, ಯಾರೋ ಒಬ್ಬ ಬರ್ತಾನೆ, ಬಂದುಬಿಟ್ಟು ನನಗೆ ದೇವರನ್ನು ತೋರಿಸಿ ಅಂತ ಕೇಳ್ತಾನೆ.
ನೀವು ದೇವರನ್ನು ನೋಡಿದ್ದೀರಾ ಅಂತ ಕೇಳ್ತಾನೆ. ಹೌದಪ್ಪ ನೋಡಿದ್ದೀನಿ ಅಂತಾರೆ. ಸರಿ, ನನಗೆ ದೇವರನ್ನು ತೋರಿಸಿ ಅಂತಂದಾಗ ಹೊರಗಡೆ ಕರ್ಕೊಂಡು ಹೋಗ್ತಾರೆ. ಹೊರಗಡೆ ಕರ್ಕೊಂಡು ಹೋಗ್ಬಿಟ್ಟು ಮೇಲ್ ನೋಡು ಅಂತಾರೆ. ಮೇಲ್ ನೋಡಿದ್ರೆ ಸೂರ್ಯ, ಸೂರ್ಯನ ನೋಡೋಕ್ಕಾಗದೆ ಕಣ್ಣು ಮುಚ್ಕೊಂಡ್ಬಿಡ್ತಾನೆ. ಆಗ ಹೇಳ್ತಾರೆ, ದೇವರ ಸೃಷ್ಟಿಯನ್ನೇ ನಿನ್ನ ಕೈಲಿ ಇನ್ನೂ ಸರಿಯಾಗಿ ನೋಡೋಕ್ಕಾಗೋದಿಲ್ಲ, ಹೆಂಗಪ್ಪ ನೀನ್ ದೇವರನ್ನ ನೋಡ್ತೀಯ ಈ ಕಣ್ಣಲ್ಲಿ ಅಂತ ಹೇಳಿ. ಹಾಗೆ ಸಾವಿರ ಸಾವಿರ ಸೂರ್ಯರು ಒಂದೇ ಬಾರಿ ಬಂದುಬಿಟ್ರೆ ಯಾವ ಪ್ರಭೆ ಬರುತ್ತೋ ಆ ಪ್ರಭೆಯೂ ಕೂಡ ಈಗ ಪರಮಾತ್ಮನ ದೇಹದಿಂದ ಹೊರಗಡೆ ಹೋಗ್ತಾ ಇರ್ತಕ್ಕಂತಹ ಪ್ರಭೆಗೆ ಸಮನಾಗಿಲ್ಲ ಅಂತ. ಅಲ್ಲಿ ಸಹಸ್ರ ಅಂತ ಇರ್ತಕ್ಕಂಥದ್ದು 1 2 3 4 ಸಾವಿರದವರೆಗೆ ಅಂತ ಸಾವಿರ ಅಲ್ಲ. ಹೇಗೆ ಶ್ರುತಿ ಸ್ಮೃತಿಗಳು ಹೇಗೆ ಹೇಳುತ್ತೆ ಅಂತಂದ್ರೆ ಅಸಂಖ್ಯಾತ ಅಂತ ಹೇಳೋದಕ್ಕೆ ಸಹಸ್ರ, ಶತ, ಅಯುತ ಅಂತ ಹೇಳಿ ಪದಗಳನ್ನು ಬಳಸುತ್ತೆ ಮುಂದಕ್ಕೆ. ಹಾಗೆ ಪದಗಳು ಬಳಸಿದಾಗ ಅದನ್ನ 100 ಸಾವಿರ ಅಂತ ಅರ್ಥ ಮಾಡ್ಕೋಬಾರ್ದು, ಲಕ್ಷಗಟ್ಲೆ ಕೋಟಿಗಟ್ಲೆ ಅಸಂಖ್ಯಾತ ಅಂತ ಹೇಳಿ ಅರ್ಥ ಮಾಡ್ಕೋಬೇಕು ಅಂತ ಹೇಳಿ. ರುದ್ರಾಧ್ಯಾಯದಲ್ಲೂ ಕೂಡ ಒಂದು ಕಡೆ ಬರುತ್ತೆ, ಸಹಸ್ರಾಣಿ ಸಹಸ್ರಶೋಯೇ ರುದ್ರ ಅಧಿಭೂಮಿಯ, ಮತ್ತೆ ಭೂಮಿಯಲ್ಲಿ ಸಹಸ್ರ ಸಹಸ್ರ ರುದ್ರರಿದ್ದಾರೆ ಅಂತ. ಅಂದ್ರೆ ಲೆಕ್ಕಕ್ಕೆ ಸಿಗದೇ ಇರ್ತಕ್ಕಂಥದ್ದು ಅಂತ. ಅಂತಹ ಸಾವಿರ ಸಾವಿರ ಸೂರ್ಯರು ಎದುರಿಗೆ ಬಂದು ಬಿಟ್ರೆ ಎಂತಹ ಪ್ರಭೆ ಬರುತ್ತೋ ಅಷ್ಟು ದೊಡ್ಡದಾಗಿರ್ತಕ್ಕಂತಹ ಪ್ರಭೆ ಆ ಪರಮಾತ್ಮನ ದೇಹದಿಂದ ಹೊರಗಡೆ ಬರ್ತಾ ಇದೆ. ಅದನ್ನ ಆ ಅರ್ಜುನ ಭಗವಂತನೇ ಕೊಟ್ಟಿರ್ತಕ್ಕಂತಹ ತನ್ನ ಜ್ಞಾನ ಚಕ್ಷುವಿನಿಂದ ನೋಡ್ತಾ ಇದ್ದಾನೆ. ಅದನ್ನ ಕಥೆಯನ್ನ ಸಂಜಯ ಹೇಳ್ತಾ ಇದ್ದಾನೆ ಇವರಿಗೆ. ಸಂಜಯ ಧೃತರಾಷ್ಟ್ರನಿಗೆ ಈ ಕಥೆಯನ್ನು ಹೇಳಬೇಕಾದ್ರೆ ಹೇಳ್ತಾ ಇದ್ದಾನೆ, ಇದನ್ನ ನಾನು ವ್ಯಾಸರ ಅನುಗ್ರಹದಿಂದ ನೋಡದೆ ಅಷ್ಟೇ ಅಂತ, ಇಲ್ಲಾಂದ್ರೆ ಇನ್ಯಾರಿಗೂ ಕೂಡ ನೋಡ್ಲಿಕ್ಕೆ ಆಗೋದಿಲ್ಲ. ಅರ್ಜುನನಿಗೆ ನೋಡಕ್ಕಾಯ್ತು. ಯಾಕೆ ಅಂತಂದ್ರೆ ಕೃಷ್ಣ ಪರಮಾತ್ಮ ಕೊಟ್ಟಿರ್ತಕ್ಕಂತಹ ಜ್ಞಾನಚಕ್ಷು. ನನಗೆ ಯಾಕೆ ನೋಡ್ಲಿಕ್ಕಾಯ್ತು ಅಂತಂದ್ರೆ ವ್ಯಾಸರ ಅನುಗ್ರಹದಿಂದ ನನಗೆ ನೋಡ್ಲಿಕ್ಕಾಯ್ತು ನನಗೆ ಅಂತ ಹೇಳಿ ಅದನ್ನು ಹೇಳ್ತಾ ಇದ್ದಾನೆ. ಎಂತಹ ಅದ್ಭುತವಾಗಿರ್ತಕ್ಕಂತಹ ರೂಪ ಅಂತ ಹೇಳಿ ಸಂಜಯ ಆ ಪರಮಾತ್ಮನ ವಿರಾಟ್ ರೂಪವನ್ನು ಹೊಗಳ್ತಾ ಇದ್ದಾನೆ. ಆ ಸಮಯದಲ್ಲಿ ಹೇಳ್ತಾರೆ, ಅಲ್ಲಿ ಪ್ರಪಂಚದಲ್ಲಿ ಬೇರೆ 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 ವಸ್ತುಗಳೆಲ್ಲವೂ ಕೂಡ ಸೃಷ್ಟಿಯಾಗಿದೆ. ಆ ಸೃಷ್ಟಿಯಾಗಿರ್ತಕ್ಕಂತಹ ಎಲ್ಲ ವಸ್ತುವೂ ಕೂಡ ಪರಮಾತ್ಮನೇ. ವೇದದಲ್ಲಿ ಒಂದು ಆಖ್ಯಾಯಿಕೆ ಬರುತ್ತೆ, ಪ್ರಜಾಪತಿ ಪ್ರಜೆಗಳನ್ನೆಲ್ಲ ಸೃಷ್ಟಿ ಮಾಡದ್ನಂತೆ. ಸೃಷ್ಟಿ ಮಾಡಿದಾಗ ಹೇಗಿತ್ತು ಅಂತಂದ್ರೆ ಎಲ್ಲವೂ ಕೂಡ ಒಟ್ಟೊಟ್ಟಾಗಿ ಒಟ್ಟೊಟ್ಟಾಗಿ ಮುದ್ದೆಯಂತೆ ಇತ್ತಂತೆ. ಏನ್ ಮಾಡೋದು ಅಂತ ಯೋಚನೆ ಮಾಡ್ದ, ಎಲ್ಲವನ್ನೂ ಕೂಡ ಒಡಿಬೇಕಲ್ಲ, ಎಲ್ಲವನ್ನೂ ಕೂಡ ಬೇರೆ ಮಾಡ್ಬೇಕಲ್ಲ. ಆಗ ಏನ್ ಮಾಡ್ದ ಅಂತಂದ್ರೆ ತಾ ರೂಪೇಣಾನು ಪ್ರಾವಿಶತೆ, ರೂಪದಿಂದ ಅದ್ರ ಒಳಗಡೆ ಹೋಗ್ಬಿಟ್ಟಂತೆ. ತಾ ನಾಮ್ನಾನು ಪ್ರಾವಿಶತೆ, ಒಂದು ಹೆಸರಿಂದ ಒಳಗಡೆ ಹೋಗ್ಬಿಟ್ಟಂತೆ. ರೂಪ ಮತ್ತೆ ಹೆಸರು ಇದೆಲ್ಲವೇ ಜಗತ್ತನ್ನು ಒಂದಕ್ಕಿಂತ ಒಂದು ಬೇರೆ ಬೇರೆ ಮಾಡಿರ್ತಕ್ಕಂಥದ್ದು ಅಂತ. ಯಾವುದೇ ವಸ್ತುವನ್ನು ನೋಡಿದ್ರೂ ಕೂಡ ಅದಕ್ಕೆ ಒಂದು ರೂಪ ಇದೆ, ಅದಕ್ಕೆ ಒಂದು ನಾಮ ಇದೆ. ಆ ರೂಪ ಮತ್ತು ನಾಮವೇ ಜಗತ್ತನ್ನು ಬೇರೆ ಬೇರೆಯಾಗಿ ಬೇರೆ ಬೇರೆಯಾಗಿ ವಿಭಕ್ತ ಮಾಡಿಬಿಟ್ಟು ನಮಗೆ ತೋರಿಸ್ತಾ ಇರ್ತಕ್ಕಂಥದ್ದು. ಅರ್ಜುನ ಹೇಗೆ ನೋಡ್ತಾ ಇದ್ದಾನೆ ಅಂತಂದ್ರೆ, ಈ ಜಗತ್ತೆಲ್ಲವೂ ಕೂಡ ಬೇರೆ ಬೇರೆ ನಾಮ ರೂಪಗಳಿಂದ ವಿಭಕ್ತವಾಗಿದೆಯಲ್ಲ, ಅದೆಲ್ಲವೂ ಕೂಡ ಒಂದಾಗಿಬಿಟ್ಟು ಪರಮಾತ್ಮನಲ್ಲಿ ಕಾಣಿಸ್ತಾ ಇದೆಯಂತೆ ಅವನಿಗೆ. ವಿಭಕ್ತವಾಗಿರ್ತಕ್ಕಂಥದ್ದು ಒಂದಾಗಿ ಕಾಣಿಸ್ತಾ ಇದೆ, ಒಂದಾಗಿರ್ತಕ್ಕಂಥದ್ದು ವಿಭಕ್ತಾಗಿ ಕಾಣಿಸ್ತಾ ಇದೆ, ಎಲ್ಲವೂ ಕೂಡ ಪರಮಾತ್ಮನಾಗಿ ಕಾಣಿಸ್ತಾ ಇದೆ ಅರ್ಜುನನಿಗೆ ಅಂತ ಹೇಳಿ ಕವಿ ಒಂದು ಮಹತ್ತಾಗಿರ್ತಕ್ಕಂತಹ ಪರಮಾತ್ಮ ತತ್ವವನ್ನ ಇಲ್ಲಿ ಹೇಳ್ತಾ ಇದ್ದಾನೆ.
ಆಗ ಅದನ್ನು ನೋಡಿಬಿಟ್ಟು ಅವನು ನಮಸ್ಕಾರವನ್ನೇ ಮಾಡಿ ಹೇಳ್ತಾ ಇದ್ದಾನೆ. ಅವನಿಗೆ ಹೆದರಿಕೆ ಆಗ್ಲಿಕ್ಕೆ ಶುರುವಾಗ್ಬಿಡ್ತು. ಯಾವತ್ತೂ ಕೂಡ ನೋಡಿಲ್ಲ. ಸಾಧಾರಣವಾಗಿ ಮನುಷ್ಯನಿಗೆ ಯಾವಾಗ ಗಾಬರಿ, ಯಾವಾಗ ಹೆದರಿಕೆ ಆಗತ್ತೆ ಅಂತಂದ್ರೆ ಅವನಿಗೆ ಹಿಂದಿನ ಅನುಭವಗಳು ಈಗ ಬರತಕ್ಕಂತಹ ಪರಿಸ್ಥಿತಿಗೆ ಸಹಾಯ ಮಾಡದೇ ಇದ್ದಾಗ ಗಾಬರಿ ಆಗುತ್ತೆ. ಅರ್ಜುನ ಯಾವತ್ತೂ ಕೂಡ ಇಂಥ ರೂಪವನ್ನು ನೋಡಿಲ್ಲ. ಹಾಗಾಗಿ ಅವನಿಗೆ ಗಾಬರಿ ಆಗ್ತಾ ಇದೆ, ಹೆದರಿಕೆ ಆಗ್ತಾ ಇದೆ. ಆಗ ಕೈ ಮುಗಿದು ಹೇಳ್ತಾ ಇದ್ದಾನೆ, ನಳಿನನಾಭ ಮುಕುಂದ ಲಕ್ಷ್ಮೀ ನಿಲಯ ಅಂತ. ನಮ್ಮ ಪೀಠಿಕೆಯನ್ನು ಬರೆದಿರ್ತಕ್ಕಂಥವ್ರು ಇದೆಲ್ಲವನ್ನೂ ಕೂಡ ಗಮನಿಸಿದ್ದಾರೆ. ನಳಿನನಾಭ, ಮುಕುಂದ, ಲಕ್ಷ್ಮೀ ನಿಲಯ, ಮಂಗಳ ನಿಲಯ ಇದೆಲ್ಲವೂ ಕೂಡ ಕುಮಾರವ್ಯಾಸ ಹಾಗಾಗೆ ಬಳಸಿದ್ದಾನೆ ಎಲ್ಲ ಪದಗಳನ್ನು ಕೂಡ. ಆ ಪದಗಳನ್ನು ಕವಿ ತುಂಬಾ ಚೆನ್ನಾಗಿದೆ ಅಂತ ಹೇಳಿ ಹಾಗೆ ತಗೊಂಡು ಬಿಟ್ಟಿದ್ದಾನೆ. ಹೇಳ್ತಾ ಇದ್ದಾನೆ ಅರ್ಜುನ, ನಿನ್ನನ್ನು ತಿಳಿಯರೇ ಅನ್ಯರು ಅಂತ. ನೀನು ಈಗ ನಿನ್ನ ಬಗ್ಗೆ ನೀನೇ ಹೇಳ್ಕೋಬೇಕು. ಯಾಕೆ ಅಂತಂದ್ರೆ ಈ ರೂಪವನ್ನ, ಈ ನಾಮವನ್ನ ಹೇಳೋದಕ್ಕೆ ನಮಗೆ ಸಾಧ್ಯ ಇಲ್ಲ. ಪರಮಾತ್ಮನ ರೂಪವನ್ನ ಹೇಳೋದಕ್ಕೆ ಪರಮಾತ್ಮನೇ ಬರಬೇಕು. ಆ ಜ್ಞಾನಚಕ್ಷು ಇರತಕ್ಕಂಥವರೇ ಅವನ ಬಗ್ಗೆ ಹೇಳ್ಕೊಳ್ಬೇಕು ಅಂತ ಹೇಳಿ ಹೇಳ್ತಾ ಇದ್ದಾನೆ ಅರ್ಜುನ. ಹಲೋ
ಅಂತ ಹೇಳಿ ಹೇಳಲಿಲ್ಲ.
ಹಾ.
ಕಂಡೆ.